ಸ್ನೇಹಿತರೆ, ಹಿಂದೂಗಳ ಹಬ್ಬಗಳು ಬಂತೆಂದ್ರೆ ಸಾಕು, ಕೆಲವು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮತ್ತು ಸೋ ಕಾಲ್ಡ್ ಪರಿಸರವಾದಿಗಳು ತರಹೇವಾರಿ ಬಿಟ್ಟಿ ಸಲಹೆಗಳನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪರಿಸರದ ಬಗ್ಗೆ, ಆರೋಗ್ಯದ ಬಗ್ಗೆ, ಪ್ರಾಣಿಗಳ ಬಗ್ಗೆ ಎಂದೂ ಕೂಡ ಮೂಡದ ಕಾಳಜಿಗಳು ಅಂದು ಮೂಡಲಾರಂಭಿಸ್ತದೆ. ಅದು ಕೂಡ ಎಷ್ಟರ ಮಟ್ಟಿಗೆ ಇವರ ಪರಿಸರ ಪ್ರೇಮ ಅಂದರೆ, ದೀಪಾವಳಿಯಂದು ಪಟಾಕಿ ಸಿಡಿಸಿದ್ರೆ ಪರಿಸರ ಮಾಲಿನ್ಯವಾಗ್ತದೆ ಅಂತೆ. ಅದೇ ಹೊಸ ವರ್ಷದಂದು ಪಟಾಕಿಯನ್ನು ಸಿಡಿಸಿದ್ರೆ ಅದು ಸಂಭ್ರಮಾಚರಣೆ ಅಂತೆ. ಇನ್ನು ಹಿಂದೂಗಳ ಹಬ್ಬದಂದು ಸಿಹಿ ತಿಂದ್ರೆ ಆರೋಗ್ಯಕ್ಕೆ ಹಾನಿ, ಅದೇ ಅನ್ಯಧರ್ಮೀಯರ ಹಬ್ಬಗಳ ವೇಳೆ ಸಿಹಿ ತಿಂದ್ರೆ ಅದು ಪೌಷ್ಟಿಕಾಂಶ ನೀಡುವ ತಿನಿಸಾಗ್ತದೆ. ದೀಪಾವಳಿಗೆ ಸಿಡಿಸುವ ಪಟಾಕಿ ಪ್ರಾಣಿಗಳ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ. ಆದರೆ ಬಕ್ರೀದ್ ವೇಳೆ ಪ್ರಾಣಿಗಳ ರಕ್ತ ಹರಿದ್ರೆ ಅದು ಬಲಿದಾನದ ಸಂಕೇತವಾಗ್ತದೆ. ಹೇಗೆ ಡಬಲ್ ಸ್ಟ್ಯಾಂಡರ್ಡ್ ವರದಿಗಳು ಪತ್ರಿಕೆಗಳಲ್ಲಿ ಪ್ರಸಾರವಾಗ್ತದೆ. ಆದರೆ ಇದೀಗ ಇಂತಹ ಮಾಧ್ಯಮಗಳ ವಿರೋಧಾಭಾಸದ ವರದಿಯೊಂದು ಈಗ ಭಾರೀ ಸದ್ದು ಮಾಡ್ತಾ ಇದೆ. ಹಿಂದೂಸ್ತಾನ್ ಟೈಮ್ಸ್ನ ಎರಡು ಪೋಸ್ಟ್ಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದು, ಹಿಂದೂ ಮತ್ತು ಮುಸ್ಲಿಂ ಹಬ್ಬಗಳ ಸಂದರ್ಭ ಆಚರಿಸಲಾಗುವ ಉಪವಾಸವನ್ನ ಮಾಧ್ಯಮಗಳು ಹೇಗೆ ಬಿಂಬಿಸುತ್ತವೆ ಎಂಬುದರಲ್ಲಿನ ಸ್ಪಷ್ಟ ವಿರೋಧಾಭಾಸವನ್ನ ಇದು ಬಹಿರಂಗಪಡಿಸಿದೆ. ಹೌದು, ಪ್ರತಿ ವರ್ಷ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಂದು ಕರ್ವಾ ಚೌತ್ ಉಪವಾಸವನ್ನ ಆಚರಿಸಲಾಗುತ್ತದೆ. ಗಂಡನ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ವಿವಾಹಿತ ಮಹಿಳೆಯರು ನಿರ್ಜಲ ಉಪವಾಸವನ್ನ ಆಚರಿಸುತ್ತಾರೆ. ಇದಾದ ನಂತರ ರಾತ್ರಿ ಜರಡಿಯಿಂದ ಚಂದ್ರನನ್ನ ನೋಡಿ ಅರ್ಘ್ಯವನ್ನ ಅರ್ಪಿಸಿ ವ್ರತಭಂಗವಾಗ್ತದೆ. ಆದರೆ ಕರ್ವಾ ಚೌತ್ ಸಮಯದಲ್ಲಿ ಆಚರಿಸುವ ಈ ಉಪವಾಸ ಮಹಿಳೆಯರ ಆರೋಗ್ಯಕ್ಕೆ ಹಾನಿಕಾರಕ ಎಂದು ಪತ್ರಿಕೆಯೊಂದು ದೊಡ್ಡ ಲೇಖನವನ್ನೇ ಪ್ರಕಟಿಸಿತು. ನಂತರ ಅದೇ ಪತ್ರಿಕೆ ರಂಜಾನ್ ಸಮಯದಲ್ಲಿ ಆಚರಿಸುವ ಉಪವಾಸ ಎಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ ಎಂಬುದನ್ನು ಪ್ರಶಂಸಿಸಿ ಲೇಖನವನ್ನು ಪ್ರಕಟಿಸಿದೆ. ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ಪ್ರಕಟವಾದ ಎರಡು ವಿರೋಧಾಭಾಸದ ಲೇಖನಗಳ ಸಂಪೂರ್ಣ ವಿಶ್ಲೇಷಣೆಯು ಆತಂಕಕಾರಿ ಪ್ರವೃತ್ತಿಯನ್ನು ಬಹಿರಂಗಪಡಿಸುತ್ತದೆ. ಕೇವಲ ಇದೊಂದೇ ವಿಷಯವಲ್ಲ, ಹಲವು ವರ್ಷಗಳಿಂದ ಮುಖ್ಯವಾಹಿನಿಯ ಭಾರತೀಯ ಮಾಧ್ಯಮಗಳು ಅನ್ಯ ಮತಗಳ ಪದ್ಧತಿಗಳನ್ನು ವೈಭವೀಕರಿಸುವ ಮತ್ತು ಹಿಂದೂ ಸಂಪ್ರದಾಯಗಳನ್ನು ಪದೇ ಪದೇ ನಿಂದಿಸುವ ಹಿಂದೂ ಫೋಬಿಕ್ ವರದಿಗಳನ್ನು ಪ್ರಕಟಿಸುತ್ತಲೇ ಬಂದಿವೆ. Hindustan Times, the Indian Express, Times of India, the Hindu, Free Press Journal ಮತ್ತು ಇಂಡಿಯಾ ಟಿವಿ ನ್ಯೂಸ್ ಮುಂತಾದ ಮಾಧ್ಯಮಗಳು ವಿವಿಧ ಧರ್ಮಗಳ ಉಪವಾಸ ಆಚರಣೆಗಳಿಗೆ ಸಂಬಂಧಿಸಿದ ವರದಿಯನ್ನು ನೀಡುವಾಗ ಸ್ಪಷ್ಟ ಪಕ್ಷಪಾತವನ್ನ ತೋರ್ಪಡಿಸಿವೆ. ಇವುಗಳಲ್ಲಿ ಹಿಂದೂ ಉಪವಾಸವನ್ನ ನಿರಂತರವಾಗಿ ದೌರ್ಜನ್ಯದ ಸಂಕೇತವಾಗಿ ಮತ್ತು ಅನಾರೋಗ್ಯಕರವೆಂದು ತೋರಿಸ್ತಾ ಬರಲಾಗಿದೆ. ಅದೇ ಮುಸ್ಲಿಂ ಉಪವಾಸವನ್ನ ಆರೋಗ್ಯಕ್ಕೆ ಅತ್ಯಂತ ಪ್ರಯೋಜನಕಾರಿ, ಆಧುನಿಕ ಮತ್ತು ಆಧ್ಯಾತ್ಮಿಕವಾಗಿ ಉನ್ನತಿಗೇರುವ ಆಚರಣೆ ಎಂದು ಬಿಂಬಿಸ್ತಾ ಬರಲಾಗಿದೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳು ಬರಲಾಗಿದೆ. ಅವುಗಳ ವರದಿಯನ್ನ ಆರ್ಗನೈಸರ್ ಸುದ್ದಿ ಸಂಸ್ಥೆ ಪ್ರಕಟಿಸಿದೆ. ಉಪವಾಸವೆಂದ ಮೇಲೆ ಒಂದೇ ರೀತಿಯ ವೈಜ್ಞಾನಿಕ ತತ್ವಗಳು ಎರಡಕ್ಕೂ ಅನ್ವಯಿಸಬೇಕು. ಆದರೆ ಮುಖ್ಯವಾಹಿನಿಯ ಮಾಧ್ಯಮಗಳು ಇಸ್ಲಾಮಿಕ್ ಆಚರಣೆಗಳನ್ನು ವೈಭವೀಕರಿಸಿ ಹಿಂದೂ ಸಂಪ್ರದಾಯಗಳನ್ನು ರಾಕ್ಷಸೀಕರಿಸುವ ಸುಳ್ಳು ನಿರೂಪಣೆಯನ್ನ ಜನರ ಮುಂದಿಡುತ್ತಿರುವುದು ನಿಜಕ್ಕೂ ಆಘಾತಕಾರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.